ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಬಳಕೆದಾರರೊಂದಿಗೆ ನಿಜವಾಗಿಯೂ ಸಂಪರ್ಕ ಸಾಧಿಸುವ ಉತ್ಪನ್ನಗಳನ್ನು ರಚಿಸುವ ಕಲೆ ಮತ್ತು ವಿಜ್ಞಾನವನ್ನು ನಾವು ಇಲ್ಲಿ ಅನ್ವೇಷಿಸುತ್ತೇವೆ. ಇಂದು ವ್ಯವಹಾರಗಳು ಉತ್ಪನ್ನ ಅಭಿವೃದ್ಧಿಯನ್ನು ಸಮೀಪಿಸುವ ವಿಧಾನದಲ್ಲಿ ಕ್ರಾಂತಿಯನ್ನುಂಟು ಮಾಡುವ ಪ್ರಬಲ ವಿಧಾನವಾದ ಉತ್ಪನ್ನ ಚಿಂತನೆಯನ್ನು ನಾವು ಪರಿಶೀಲಿಸಲಿದ್ದೇವೆ. ನಿಮ್ಮ ಅದ್ಭುತವಾದ ವಿಚಾರಗಳು ಯಶಸ್ವಿಯಾಗುವುದನ್ನು ನೋಡಿ ನೀವು ಬೇಸತ್ತಿದ್ದರೆ ನಮ್ಮೊಂದಿಗೆ ಇರಿ. ಈ ವಿಡಿಯೋ ನಿಮಗಾಗಿ ಎಲ್ಲವನ್ನೂ ಬದಲಾಯಿಸಬಹುದು. ಹಲವು ಉತ್ಪನ್ನಗಳು ವಿಫಲವಾಗಲು ಕಾರಣವೆಂದರೆ ಬಳಕೆದಾರರಿಗೆ ಬೇಕಾದುದಕ್ಕೂ ವ್ಯವಹಾರಗಳು ಬೇಕೆಂದು ಭಾವಿಸುವುದಕ್ಕೂ ಇರುವ ದೊಡ್ಡ ಅಂತರ. ಈ ಸಂಪರ್ಕ ಕಡಿತವು ಗುರಿ ತಪ್ಪಿದ ಉತ್ಪನ್ನಗಳಿಗೆ ಕಾರಣವಾಗುತ್ತದೆ. ಇದರ ಪರಿಣಾಮವಾಗಿ ಸಂಪನ್ಮೂಲಗಳು ವ್ಯರ್ಥವಾಗುತ್ತವೆ ಮತ್ತು ತಂಡಗಳು ನಿರಾಶೆಗೊಳ್ಳುತ್ತವೆ. ಉತ್ಪನ್ನ ಚಿಂತನೆಯನ್ನು ಪ್ರವೇಶಿಸಿ ಬಳಕೆದಾರರ ಸಮಸ್ಯೆಗಳನ್ನು ಪರಿಣಾಮಕಾರಿ ವ್ಯಾಪಾರ ಪರಿಹಾರಗಳೊಂದಿಗೆ ಜೋಡಿಸುವ ಮನಸ್ಥಿತಿ. ಪರಿಹಾರಗಳಿಗೆ ಧುಮುಕುವ ಮೊದಲು ನಿಜವಾದ ಬಳಕೆದಾರರ ನೋವಿನ ಅಂಶಗಳನ್ನು ಅರ್ಥಮಾಡಿಕೊಳ್ಳಿ. ನಿಯಮ ಸಂಖ್ಯೆ 1: ಸಮಸ್ಯೆಯನ್ನು ಪ್ರೀತಿಸಿ, ನಿಮ್ಮ ಪರಿಹಾರವಲ್ಲ. ನಿಮ್ಮನ್ನು ಕೇಳಿಕೊಳ್ಳಿ, ನಿಮ್ಮ ಬಳಕೆದಾರರನ್ನು ರಾತ್ರಿ ನಿದ್ದೆ ಮಾಡದಂತೆ ತಡೆಯುವುದು ಯಾವುದು? ಸಂಭಾಷಣೆಯನ್ನು ಪ್ರಾರಂಭಿಸಿ. ಬಳಕೆದಾರರನ್ನು ತಲುಪಿ ಮತ್ತು ನಿಜವಾಗಿಯೂ ಆಲಿಸಿ. ಅವರ ನೋವಿನ ಅಂಶಗಳನ್ನು ಗುರುತಿಸಿ ಮತ್ತು ಅವರ ಅಗತ್ಯಗಳನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳಿ. ವೈಶಿಷ್ಟ್ಯಗಳಲ್ಲ, ಉತ್ಪನ್ನಗಳಲ್ಲಿ ಯೋಚಿಸಿ. ದೊಡ್ಡ ಚಿತ್ರದ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಉತ್ಪನ್ನವು ಬಳಕೆದಾರರ ಜೀವನವನ್ನು ಹೇಗೆ ಉತ್ತಮಗೊಳಿಸುತ್ತದೆ ಎಂಬುದನ್ನು ಪರಿಗಣಿಸಿ. ಉತ್ಪನ್ನ ಚಿಂತನೆಯನ್ನು ಅಳವಡಿಸಿಕೊಳ್ಳಿ. ಥಮ್ಸ್ ಅಪ್ ನೀಡಿ. ಹೆಚ್ಚಿನ ಉತ್ಪನ್ನ ಬುದ್ಧಿವಂತಿಕೆಗಾಗಿ ಚಂದಾದಾರರಾಗಿ ಮತ್ತು ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಸಾಧಾರಣ ಉತ್ಪನ್ನ ಅಭಿವೃದ್ಧಿಯ ಜಗತ್ತನ್ನು ನಾವು ಅನ್ವೇಷಿಸುವಾಗ ಮುಂದಿನ ಬಾರಿ ನಿಮ್ಮನ್ನು ಭೇಟಿ ಮಾಡುತ್ತೇವೆ.